ಆಮೇಲೆ ತ- ಲೋಕಿ ಮುಂಚೆನೆ ಮುರಿದು ಪುರಿದು ಅಧ್ವಾನ ಮಾಡಿದ್ರೆ ಹಿಂಸೆ ಅಲ್ವಾ ಲೋಕಿ?
ಮುಂಚೆ ಮುರಿಬಾರ್ದು.
ಮುಂಚೆ ಒಂದ್ಸಲ ನೀಟಾಗಿ ಮಾಡಿ ಕಟ್ಟಿಸಿದ್ರೆ ಅವು ಸಮಸ್ಯೆ ಇರಲ್ಲ.
ಸುಮ್ಮನೆ ನಾವೆಲ್ಲ ಮಾಡ. ಏಯ್ ಇಲ್ಲ ಅದು ಆ ಬಾಜು ಮುಂಗ ಕೂಡ ಹಂಗ.
ಓ, ಅದ್ರಲ್ಲೇ ಎಲ್ಲ ಒಂದೊಂದ್ ಪೀಸ್ ಹಾಕೊಂಡ್ರೆ ಹೇಳು.
ಇದು ಏನೋ ಒಂದು ಹೆಗ್ಲ ಮೇಲೆ ಕೂತ್ಕೊಂಡ. ಹ್ಞೂ
ಆಮೇಲೆ ಲೋಕಿ ಅವರು ರೇವಣ್ಣ ಮಾಡ್ತಾರಲ್ಲ, ಅವರು ಕೆಮ್ಮು ಏನೇ ಮಾಡಿದ್ರು ಲೋಕಿ.
ಹಾಂ ಹ್ಞೂ
ಆ, ಏನ
ಏನ ದನ ಹಿಡ್.
ದನವ ಸೆನ್ಸಾರ್ಗೆ ಹಾಕ್ಬಿಡ್ತೀನಿ, ರಿಪೋರ್ಟ್ ಮಾಡ್ತೀನಿ ತಡಿ ನಿಂದ ಯೂಟ್ಯೂಬ.
ಏ, ಚಿಮ್ಕ ಮುಚ್ಕೊಂಡಿರು. ಅದಿಷ್ಟೇನ ಅಂತ ಮಾಡಿದ್ರೆ ಆಗೋದು,
ನಾನೇ ನಾಲ್ಕೈದು
ನಾಲ್ಕೈದಕ್ಕೆಲ್ಲ ಆಗಲ್ಲ.
ಯಾವಾಗ ಸುಮ್ಮನೆ ಬಿಟ್ಬಿಟ್ಟು ಹೊಲ ಹೊಲಕ್ಕೆ.
ಹ್ಮ್ ಎರಡಲ್ಲೂ ಕೊಡೋ ದಬ್ಬೆ
ಅದು ಕಟ್ ಮಾಡ್ಬೇಕಲ್ವಾ?
ಬಲ್ಲ ಹಂಗೆ ಲವ್. ಹಾ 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 ಎಷ್ಟು ಅಂದ್ರು? ಮೂವತ್ತೈದು ಅಂದ್ರ ಅಲ್ಲ ಅಣ್ಣ ಹೇಳಿ. ವಾ ಎಷ್ಟಕ್ಕೆ ಎಷ್ಟು ಕೊಡು ಅಂದ್ ಎಷ್ಟು ಎಷ್ಟು ಕೊಡು ಅಂದಣ್ಣ ನೀನು? ಹಾ ಹಾ ಓ ಹೇಳಣ್ಣ ಆಯ್ತು
ಲೋಕ್ಸಿ ಎಲ್ಲೋಗಿದ್ಲ?
ಕುಡ್ಲು ಕೊಡೋಣ. ಹಾ ಎಷ್ಟು ಎಷ್ಟು ಕೇಳಿದ್ರಣ್ಣ ಅವರು?
ಅಲ್ಲ, ದನ ಎಲ್ಲ ಕಟ್ಟಾಕ್ ಬಂದ.
ಏ ಎಷ್ಟು ಕೊಡು ಅಂದ್ರಣ್ಣ ನೀವು?
ಏ ಇಲ್ಲ ಕಣಲೆ, ಮರಿಗೋಗಿದೆ ಮರಕ್ಕೆ.
ವಾ ಬಿಡು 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 ಬಿಡು. ಒಂದ್ ಐದು ನಿಮಿಷ ತಡಿ, ನಾನು ಹತ್ತಿ ಮಾಡ್ತಾ ಇದೀನಿ, ಮಾಡ್ತೀನಿ.
ಓ ಕ್ವಾಯ್ಕ್ಲ ಬತ್ತಾವ ಕ್ವಾಯ್ಕ್ಲ.
ನಮ್ಮ ಅಪ್ಪ ಆದ್ರೆ ಜಾತ್ರೆಗೆ ಹೋದ ಹಾಲ್ ಕರಿಯೋರಿಲ್ಲ, ನಮ್ಮ ಅಮ್ಮಾರು ಅಯ್ಯೋ ಅಂತಾರೆ ಅಂತಾನೆ.
ಅಣ್ಣ ಬರೋಣ ಅಲ್ಲಿ ಕಡೆ ಕೈಗೆ ಹಿಡ್ಕೊ ಮನುಷ್ಯ, ಹಿಡ್ಕಣ.
ದಾರಿ ನೀನೇ
ನೀನ್ ಕೈ ತೆಗೆಣ ಅಲ್ಲಿ. ಹ್ಞೂ
ದಾರಿ ದಾರಿ ಹೇಳಿಯಪ್ಪ ನೀನು ಅಷ್ಟೇ.
ಹಿಡ್ಕ ಹ್ಞೂ ಹಂಗೆ ಹಿಡ್ಕ ಬಿಟ್ರಿ. ಹಿಡ್ಕ ಒಂಚೂರ ಒಬ್ರ ಕೈಲಿ ಹಿಡ್ಕೊಂಡು ಹೇಳ್ಕ ಹೇಳ್ಕ. ಮ್ಯಾಲ್ಗಡೆ ಹೋಯ್ತೈತೆ, ಕೆಳಗಡೆ ಹೋಯ್ತಲ್ಲ.
ಯೂಟ್ಯೂಬರು ಶಾಟ ಪರಿಯನು ಅಲ್ಲೇ ಕಿತ್ಕೋ, ಡಬ್ಬೆನು ಅಲ್ಲೇ ಕಿತ್ಕೋ.
ಏಯ್ ಹಾ
ಆ
ಯೂಟ್ಯೂಬರ್ ತುರುವೇಕೆರೆ ಎಲ್ಲ ಅದೇ.
ಹೇಳ್ಕ ಒಳಗಡೆಗೆ ಹಿಂಗೆ ಹಿಡ್ಕ.
ಏನಂತ
ತಿಂತೀವಿ ಅಲ್ಲಿಗೆ ಎಲ್ಲಕ್ ಬರ್ತೀವಿ ನಾವ್ ಹಂಗೆಯ ಒಂಥರ ಚೊಂಗಲ್ ನನ್ ಮಗ ಚೊಂಗಲ್ ನನ್ ಮಗ ನಾನು.
ಬರ ಬರ. ಏಯ್ ಕುಡ್ಲು ಕಾಲು ಕುಡ್ಲಿ ತಗಾಕಿ.
ಕೂಡಲೇ ಎತ್ಕೊಳ್ಳಮ್ಮ ಈ ಕಡೆಕಮ್ಮ.
ನೀರ್ ನೋಡ್ ನೀರ.
ಏಯ್
ಎಲ್ಲಿ ಇಟ್ಕೊಂಬರೋಣಪ್ಪ ಇವಾಗ? ಒಳ್ಳೆ ಸರಿ ಆಯ್ತಲ್ಲ, ಅಡುಗೆ ಮಾಡಕ್ಕೂ ನೀರಿಲ್ಲ. ನೀರು ಬಿಡಲ್ಲ ಅಂತ ಕಣವ.
ಹಾ, ಚಿಕ್ಕದು ಟೀಪೈ ಹತ್ರಕ್ಕೆ ಮಡಿಕೊಳ್ಳಿ, ಚಿಕ್ಕದು ಪೈಪ್ ಹಾಕಿ ಗೇಟ್ ವಾಲ್ ತಿರ್ಗ್ಬಿಟ್ಟು ಕೊಡ್ತೀನಿ. ಇದು ನೀರಾವರಿ ಪೈಪಲ್ಲಿ ಬೇಕಾದಾಗ ಆನ್ ಮಾಡ್ಕೊಳ್ಳಿ ಅಂತ ಹೇಳೈತೆ.
ತುಣ್ಣೆ ನಿಮ್ಗೆ ನೀರಿಗೆ ದನಿ ಕುಡಿಯಕ್ ಮಾಡಿ ಮೈ ತೊಳೆಯಕ್ ಅಲ್ಲೇ ಮಾಡ್ಕೊತಾರ ಕಣ ಇವ್ರು. ಸುರೇಶ ಕಮ್ಮಿ ಅಲ್ಲ ಇವ್ರೇನು.
ಏನೋ ಆಯ್ತದೆ ಬರ.
ಹ್ಮ್ ಅಣ್ಣ ಹಾಕಿ ಮೂವತ್ತ ವಾರದ.
ಏಂತಕ್ಕೆ ಮೂವತ್ತು ರೂಪಾಯ ಹೋಗಲಿ. ಯಾಕೆ?
ಏನಾಯ್ತು ಕೇಳೋಣ. ಗೌರಕ್ಕ ಮಾಡಿತ್ತಂತೆ, ಬರ್ರಿ ಕೆಳಗೆ ಬಿಟ್ಟಿದೀವಿ, ನಮ್ಮ ತೋಟದಾಗ ಹೋಗಿ ಇಟ್ಕೊಂಬರ್ರಿ.
ಇಲ್ಲೇ ದೊಡ್ಡಪ್ಪರದ
ಮಾಡಿ ಮಾಡ್ತೀಯನ ಮಾಡ. ಸುನಿಗಂತ ಅವನೇ ಸುನಿಗಂತ ಫೋನ್
ಯಾರಿಗೆ ಅವ್ನ್ ಬೋರ್ ಓಡ್ತಲ್ಲ ಅಂದ್ರೆ ಇನ್ನೇನ್ ಮಾಡ್ತೀಯ? ದೊಡ್ಡಪ್ಪರ್ದು ಓಡಲ್ಲ, ಅದು ಓಡ್ತಾ ಇಲ್ಲ ಅಂದ್ರೆ
ಹ್ಞೂ.
ಬಿಡ್ತಿದ್ನಲ್ಲ ನೀರ ಅವನು.
ಯಾರು? ಲೋಕೆ ನಾಳೆಗ್ ಬಂದ್ಬಿಡಪ್ಪ, ಅಲ್ಲೇ ಹತ್ತು ಸಾವಿರ ಲಾಭಕ್ಕೆ ಮಾರ್ಬಿಟ್ಟು.
ಹ್ಮ್ ಎಲ್ಲಿಗೆ
ಹಾ ನಮ್ಮ ಮಾವನ್ ತಕ್ಕೆ ತಿಂಡಿ ಪಿಂಡಿ ಎಲ್ಲ ಕೊಡಿಸ್ತಾನೆ.
ಎಲ್ಲಿಗೆ ಏಕೆ? ಅಯ್ಯ, ನಾವೆಲ್ಲಿ ಇದ್ರೆ ಹಳ್ಳಿ ಓಡ್ ಓಡ್ಬೇಕು. ಎಲ್ಲಿ ಬಂದಿಯ? ಸಂತಿಗೆ ಬರಲ್ಲ ಬಿಡು.
ಈಗ ಹೊಸ ಜಾತ್ರೆ ಹೋಗು ಹಿಂಸೆ ಅಲ್ವಾ?
ಹ್ಮ್ ಯಾ ವಯ್ಯ, ಇನ್ ಐನೂರು ಬಿಡ್ಸು, ಇನ್ ಐನೂರು ಬಿಡ್ಸು ಅಂತ ಅಂತ ಕಣ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ವಾ ಯಾ ಹೋಗತ್ತಗೆ ಐನೂರು ರೂಪಾಯಿ ನೀನ್ ಯಾಕೆ ವಾಟೆ ಕಟ್ಟಿ ಅತ್ತಗೆ? ಏ ಮೂವತ್ನಾಲ್ಕು ಕೇಳೈತ ನೋಡಕತ್ತ, ಅವ್ರು ಕೇಳಿದ್ ಬಿಟ್ಟು ಕೊಡಲ್ಲ ಕೊಡಲ್ಲ ಅಂತ ಅಂತಾರತ್ತಗೆ. ಯಾ ಈಗ ಅದೇ ಈಗ ನಾವು ರಿವರ್ಸ್ ವ್ಯಾಪಾರ ಮಾಡ್ಬೇಕಾಯ್ತದಪ್ಪ. ವಾವ್ ರೋ ಮೂರುವರೆ ಕೊಡ್ತಾರ ಹೋಗೋಣ ಅತ್ತಗೆ ಕುಮಾರಣ್ಣ. ಏ ಮೂರುವರೆ ಕೊಡ್ತಾರ ಹೋಗತ್ತ ಹೋಲಿ ಅತ್ತಗೆ, ವೈನು ಅತ್ತ ಗೊಣಗಾಡ್ತಾನ ಅತ್ತಗೆ. <laughs> ಹಿಂಗ.
ಹಾ
ಐನೂರು ರೂಪಾಯಿಗೆ ಇಲ್ಲ ಇನ್ಯಾವ್ದತ್ತ ಗಿರಿಯಪ್ಪ, ಐನೂರು ರೂಪಾಯಿಗೆ ಯಾಕೆ ನೋಡಕ್ ಹೋದಾಗ ಹೋಗಿ ನೋಡಕತ್ತಕ್ಕೆ ಮೂವತ್ನಾಲ್ಕು ಕೇಳದತ್ತ. ಯೋ ಹೋಗ ನೋಡಕತ್ತಗೆ ನಾಲ್ಕು ಕೇಳೈತೆ ಗಿರಿಯಪ್ಪ, ನಾಲ್ಕು ಕೇಳದಲ್ಲ ಹೋಗ್ ಕೊಡಗತ್ತಗೆ. ಅವ್ರು ಕೇಳಿರೋದು ಬಿಟ್ಟು ಕೊಡಲ್ಲ ಕಣಂತ ಅವ್ರು. ತೋ ದುಡ್ಡು ಬಿಡೋಣ ಅತ್ತಗೆ, ದುಡ್ಡು ಕೊಡ್ತಾರೆ.
ಎಲ್ಲಿ?
ನಮ್ಮವೇ ಮಾಡ್ತಾವ್ರ ಬೆಳಗಿಂದ.
ಯಾಕೆ ಏನ್ ದತ್ತಿ ಕುಲ್ವ ನೀವು?
ಹಾ
ದತ್ತಿ ಕುಲ್ವ ಇವು?
ಮುರ್ದಿಲ್ಲ ಅವರು ಅಲ್ವಾ ಲೋಕಿ? ಮುರ್ದವ್ರ ಲೋಕಿ?
ನಾ ಮನ್ಸು ಮುರ್ದಿಲ್ಲ,
ಇಲ್ಲ ಅಂದ್ರೆ ಇಷ್ಟೊಂದು ನಿಮಿಷ ಆಯ್ತಿರ್ಲಿಲ್ಲ ಅಲ್ವಾ?
ಮುರ್ದಲ್ ಒಂದ್ಸಲ.
ಏನು ಮಾಡಂಗಿಲ್ಲ ಹೋಗ್ ಕುಮಾರಣ್ಣ,
ಮುರ್ದಿಲ್ಲ, ತಿದ್ಕೊಂಡವ್ರು ಅಷ್ಟೇ. ಹಂಗಂಗೆ ಯಾರ್ದು ಪರದು.
ಅವೆಲ್ಲ ಏನು ಮಾಡಕ್ಕಲ್ಲ. ಇಟ್ಕೊಳ ಬದ್ರಿಗೆ
ಕೊಂಬು ಮುರಿಯೋದು ಆಟ ಅಲ್ಲ ಕಣಪ್ಪ ಅಲ್ವಾ?
ಏಯ್ ಸುಮ್ಕಿರ್ಲಿ, ಸುಮ್ಕರವ. ಆಯ್ತು ಕಣಿರವ, ಆಯ್ತಿರ್ಲಿ,
ನೀರು ಕುಡ್ಸಾಕ್ಬಿಡು.
ನೀರೇನಾರು ತರಬೇಕಲ್ಲ ಲೋಕಿ ಕುಡಿಯಕಣ?
ಬೇಡ,
ಸರಿಯವ.
ಏ ಇವ್ಯಾವ ಅಜ್ಜನ ಹತ್ರ ಇದ್ದವಂತೆ.
ಬೈ ಅಂತ ಇದ್ದಕ್ಕಂ ಪಾಪ.
ತುಂಡಾಯ್ತ ಕಣ, ತುಂಡಾಯ್ತದ ತುಂಡಾಯ್ತ ಕಣಲೆ. ಅದನ್ನ ಕೆಳಗಡೆ ಕುಡಿಬೇಕು ನೋಡಿ.
ಅವಾಗ ಸರಿ ಹಾಕೊಂಡ್ವಲ್ರಿ
ಅವಕ್ಕಿ ಕೆಳಗೆ ಹೋಯ್ತದಲ್ಲಪ್ಪ ಒಂಚೂರು.
ಅವೆಲ್ಲ. ಇದೆ ಅಡಿಕೆದ ಬಿದ್ವಲ್ಲ, ಅವನೇ ತಾಳೆ ತೆಗೆ.
ಈ ಫೋನ್ಗಳು ಬೇರೆ ನಾವು ಕೆಲಸ ಮಾಡ್ಬೇಕಾರತ್ತಗೆ.
ನಿಮಗೆ ಕಾಂಟ್ಯಾಕ್ಟ್ ಹೆಂಗೈತೆ ಬಿಡು ಲೋಕಿ.
ಕಾಂಟ್ಯಾಕ್ಟ್ ಇಲ್ದ್ರೆ ಯಾರು ಫೋನ್ ಮಾಡ್ತಾರೆ?
ಇಲ್ಲ ಅದೇ ಹೇಳ್ತಾರದು ಈಗ ಫೋನ್ ಇಲ್ಲ ಅಂದ್ರೆ.
ಯಾವ ಊರಾಗ ಕಡ್ಸು ಪಾಪ ಇವು?
ಏ ಕೌಲ್ಗುಂದಿ.
ಕೌಲ್ಗುಂದಿವಾ?
ಹ್ಞೂ ಇಲ್ಲ ಇಲ್ಲ,
ನೀವು ಗಿರೇ ಪರವಾಗಿಲ್ಲ, ನೀವೇ ಮಾಡೋದು ಲೋಕಿ?
ಅವರೇ ಮಾಡ್ಕೋತಾರೆ.
ಗಿರಿಯಪ್ಪನೆ ಮಾಡ್ತಾರೆ.
ಗಿರೇಪನೆ ಮುರಿತಾರಾ?
ಹ್ಞೂ ಅವ್ರು ಹಿಂಗೆಲ್ಲ ನಿರ್ಣಯ ಮಾಡಲ್ಲ ಕಣ.
ಹ್ಮ್
ಹೆಂಗ ಒಂದ್ಸತಿ ಕಾಂಟ್ಯಾಕ್ಟ್.
ಸುಮಾರು ಎಲ್ಲೋದಿವಿ.
ಮನ್ ತಕೋದ ಬರ್ತೀನಿ ಅಂತ.
ಈಗ ಯಾವ ಊರಿಗೆ ಹೋಯ್ತಿ ಪಾಪ?
ಈ ಗೋವಿಂದ ಮಾಡ್ಬೇಕು.
ಯಾವ
ಲಕ್ಷ್ಮೀಪುರ ಬಿಡು.
ಲಕ್ಷ್ಮೀಪುರ.
ಹ್ಞೂ
ಲೋಕಿ ದಿನಕ್ಕೆ ಎಷ್ಟು ಮಾಡ್ತೀರಾ ಒಂದು ನಿಮ್ಮ ಲೆಕ್ಕಾಚಾರದಲ್ಲಿ ಕೊಂಬ ಹಣ?
ಏನ ಗೋಮ್ ಸಿಕ್ಕಿದ್ರೆ
ಅಲ್ಲ, ಒಂದು ಲೆಕ್ಕಾಚಾರದಲ್ಲಿ ಒಂದು ಐದಾರು ಜೊತೆ ಮಾಡ್ತೀರಾ ಇಂಥವಾದ್ರೆ?
ಹ್ಞೂ ನಾನು ನಾನು ಒಬ್ಬನೇ ಆದ್ರೆ ಇದ್ರ ಜೊತೆ ಮಾಡ್ತೀನಿ, ಇವನು ಬಂದ್ರೆ ಒಂದು ಹತ್ತು ಜೊತೆ ಆಗ್ತೀವಿ.
ಹ್ಞೂ ನನ್ಗೆ ಇವರು ರೇವಣ್ಣ
ಏನ್ ಹುಟ್ಟತಲ್ಲ ಯಾರು ಕಲ್ತ್ಕೊಂಬಂದಿಲ್ಲ
ಅವರು
ಯಾರ ಕಡೆ?
ದಿನಕ್ಕೆ ಐವತ್ತು ಸಾವಿರಕ್ಕೆ ಮಾರಾಕೋದು
ನಮ್ ಜೋಡಗಟ್ಟೆ ಜಾತ್ರೆಗೆ.
ಹಾಂ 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 ಹಾಂ
ಜಾತ್ರೆ.
ಇವನು ಗಂಗ ಇವನು ಗಂಗಾಧರ್ ನಗರದ ಒಂದು ಮೂರು ಅವರ್ ಇಲ್ಲೇ ಬಿದ್ದಿರೋದೇ ಇವು.
ಬಿಡು ಬಿಡು ಬಿಡು. ಹ್ಞೂ
ಹಿಡ್ಕೊಂಡೋಗಿ ಲೋಕಿ, ಮಧ್ಯಾಹ್ನ ಆಯ್ತದೆ, ಶೆಡ್ ಹತ್ರಕ್ಕೆ ಹಿಡ್ಕೊಂಡೋಗಿ ಇಲ್ಲೇ ಕಟ್ಟಾಕೋದು.
ಇಲ್ಲೇ ಕಟ್ಟಕ್ಕೆ ಹೋಗು. ಬಿಡು,
ಹಾ ಇದಕ್ಕೂ ಈ ಕಡೆ ಮರದ ಕಡ್ಡಿಗೂ ಬಿಡು ಒಂಚೂರ ಜಾರ್ಕೆತ್ತದೆ.
ಬಿಡ್ತೀನಿ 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 ತಡಿ.
ಮತ್ತೆ ಇದ್ರ ಬಿರ್ನು ಕೂತ್ಕೊಂಡ್ಬಿಡ್ತವೆ ನತ್ತಿ.
ಹ್ಞೂ
ಆಮೇಲೆ ಅಪ್ಪ ಬಿಗ್ಗೆ ಕುತ್ಕೋತೇವೆ ಅಂತ ಅಲ್ಲ ಲೋಕಿ, ಆ ಕುಣ್ಸೋದು ಹಂಗೆ ಕುಂಡಿಸ್ಬೇಕು, ಬಿಗ್ಗೆ ಕಟ್ಟಿ ಕುಂಬ ಆಡ್ದಂಗೆ.
ಅವು ಮುರಿವಾಗ ಹೆಂಗಿದ್ವು ಗೊತ್ತವ?
ಇವ್ರು ಕಟ್ಟೋರ್ ಗೊತ್ತಾ,
ಹಾ ನತ್ತಿ ಮುರಿದಟ್ಗೆ ಕಟ್ಟಕ್ಕ ಅವು ಹಂಗೆ ಮಾಡ್ಕೊಂಡು ಹೋಗ್ಬೇಕನ್ಲೋಕೆ
ಹಾಂ
ಅದು ಅಳ್ಳಾಡೋದು ಲೋಕಿ ನಮ್ದೊಂದು
ಹಾಂ ನಾನು ಅವತ್ತು ತಗೊಳ್ಳೋ ದಿವಸನೇ ಹೇಳ್ದೆ ಅಣ್ಣ, ಇನ್ನತ್ತಿ ಮಠ ಇಲ್ಲ ಕಣ ಇದು ಅಂತ ಅಂತವ.
ನೋಡಿ ಹಿಂಗ ಆಡೋದು ಹಿಂಗೆ.
ಒಂಟಿ ಅದೊಂದು.
ಆ ಎಪ್ಪತ್ತು ಸಾವಿರ ಕೊಟ್ಟೆ.
ಹಾಂ
ಎಪ್ಪತ್ಮೂರು ಕೇಳಿದ್ರಂತೆ ಜಾತ್ರೆಲಿ, ಕೊಟ್ಪರ್ದೆ ಒಂದ್ ತಿಂಗಳು ಮಡಿಕೊಂಡು ಎಪ್ಪತ್ತು ಸಾವಿರ ಕೊಟ್ಟು, ಎಪ್ಪತ್ತೊಂದಕ್ಕೋ ಎಪ್ಪತ್ತೆರಡಕ್ಕೋ.
ಹ್ಞೂ
ನಾವು ಇದು ಮಾಡ್ತಿರ್ಬೇಕಾದ್ರೆ ಒಂದು ಒಂಟಿ ಖರ್ಚು ಇಟ್ಕೊಳೋದಲ್ಲ ಅದು.
ಹಾ ಅವತ್ತೇ ಕೊಟ್ಟಿರೋ ಒಂದು ಎಪ್ಪತ್ಮೂರು ಸಾವಿರ.
ಗೋವೆ ಹೇಳು, ಯಾಕೆ? ನಾನು ದುಬೈ. ಬರ್ತೀನಿ.
ಎಷ್ಟು ವರ್ಷದಲ್ಲಿ ಕಲ್ತಿದ್ದು ಲೋಕಿ ನೀನು?
ಎರಡು ಸಾವಿರದ ಇಪ್ಪತ್ತೇನ ಇಪ್ಪತ್ತೆಲ್ಲ
ಹ್ಞೂ, ಎರಡು ಸಾವಿರದ ಇಪ್ಪತ್ತು ಲಾಕ್ಡೌನ್ಗಿಂತ ಮುಂಚೆ,
ಹ್ಮ್ ಅದ್ರ ಹೊರ್ಗಡೆಗೆ ಹೋಗಿ ಹೋಗಿ
ಲಾಕ್ಡೌನ್ ಯಾವಾಗ ಆಯಿತು?
ಲಾಕ್ಡೌನ್ಗಿಂತ ಇನ್ನೂ ಮುಂಚೆನೆ.
ಮೊದ್ಲು ನಿನ್ನವನೇ ಮುರ್ಕೊಂಡ್ಯ.
ಮುಂಚೆ.
ನಮ್ಮ ಮೊದಲು ನಮ್ಮವೇ.
ಮೊದಲು ಹೊರ್ಗಡೆ ಎಲ್ಲ ಹೋಗ್ತಿರಲಿಲ್ಲ, ನಮ್ಮವನೇ ಮುರ್ಕೊತಿದ್ವು.
ಹ್ಮ್
ಇನ್ನು ಕಲ್ತ್ಬಿಟ್ಟು ಹೊರಗಡೆ ಮೊದಲು ಮುಂದೆ ನೋಡಿ.
ಅದನ್ನೇ ಕೇಳಿದ್ದು.
ಫಸ್ಟ್ ನಮ್ಗೆ ಮಾಡಕ್ ಗೊತ್ತಿಲ್ಲ, ಲೋಕಿ ಕೈಲಿ ಮಾಡ್ಸು.
ಹ್ಮ್
ನಾವೆಲ್ಲ ಜೊತೆಲಿ ಇದು ಮಾಡ್ತಿದ್ವಲ್ಲ ಆಗ.
ಹ್ಮ್
ಆಮೇಲೆ ಆಮೇಲೆ ನೋಡ್ಕೊಂಡು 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 ಆಮೇಲೆ ನಾವೇ.
ಕಂಟಂಗೆಲ್ಲೂ ಒಂದ್ ಹೆಣ್ಣು ನೀವೆಲ್ಲ ನೋಡ್ಲ ಇನ್ನುವೆ
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್.
ನೀವು?
ಮನೆ ಕಟ್ಟಾಗಲಿ ಅಂತ, ಮನೆ ಕಟ್ಟಾಗಲಿ.
ಹಾ, ಓ, ಮನೆ ಪಡಿ ಮನೆ ಆಯ್ತಾ ಇರ್ತದ ನೋಡ್ರಲ್ಲಿ.
ಏ ಒಳ್ಳೆ ಹುಡುಗರು ಇವತ್ತು ಹೆಣ್ಣು ಕೊಡಲ್ಲ ಬಿಡೋಣ, ಯಾವ್ದೇ ಕಾರಣದಲ್ಲೂ ಹೆಣ್ಣು ಕೊಡಲ್ಲ.
ಹ್ಮ್ ಬೆಂಗಳೂರಲ್ಲ ಅವನ ಸೈಟ್ ಅವ, ಮನೆ ಅವ, ಗೌರ್ಮೆಂಟ್ಲಲ್ಲ ಅವನ ಅವನು.
ಅದೇ ಕೇಳೋದು.
ಆ ಗೌರ್ಮೆಂಟ್ಲಲ್ಲಿರೋನು ಅವನ ತಾಯಿನಾಕೆ ಹನ್ನೆರಡು ಜನ ತಕ್ಕ ಹೋಗಿ ಹನ್ನೆರಡು ಜನ.
ಜಾಗತ್ತೆ ಹಂಗೈತಿ, ಏನ್ ಮಾಡಕ್ಕಾಯ್ತದೆ. ಈಗ ಮೊನ್ನೆ ಹಾಸನದಲ್ಲಿ ಎಷ್ಟ್
ಹ್ಮ್ ಹತ್ತು ಬಿಚ್ಚಾಕ್ಬಿಡೋದು ನೀರಾಗ ಒಳ್ಳೂರಿ ಮುಗ್ದಂತ.
ಮನೆ ಗುಡ್ಡ ಹೊಡೆದು ಕಟ್ಟಬೇಕು. ಚೆನ್ನಾಗಿ ಕೊಡ್ಸಿ. ದನ ಒಂದು ವಾರ ಸಿಕ್ಕಿತ್ತು.
ಹ್ಮ್
ಹ್ಮ್ ಆಳ್ ಕೋಡು ಮುರಿದಿರ್ಲಿವಲ್ಲ.
ಇವು ಮುರ್ದಿಲ್ಲ ಅಂತ ಹೇಳ್ನುವೆ.
ಏ ಮುರ್ದೆಲ್ಲ ಒಂದ್ಸತಿ ಬಿಡು. ಇದ್ ಬೇಕಾದ್ರೆ ಹೆಚ್ಚಿಗೆ ಮುರಿದು ಮುರಿದಿರ್ತಾರೆ, ಅದ್ ಮಾತ್ರ ಮುರ್ದಿಲ್ಲ ಅದ.
ಹಾಂ,
ಅದು ಹಿಂದಕ್ಕೆ ಹುಟ್ಟಿದ್ಮೇಲೆ ಹೆಂಗಿತ್ತು ಅವಾಗ್ಲೂ ಹಂಗೈತೆ.
ಹೊಟ್ಟೆ ಮಡಗಿದ್ದ ಪೆಟ್ಟಿ ಮಡಿಕೊಂಡಿದ್ದು ಯಾರಿಗೂ ಗೊತ್ತಪ್ಪ. ಎತ್ತ ಹೋಗಿದ್ದೆ.